ಹಲೋ,
ನಮಸ್ಕಾರ ರೀ ಗುರುಗಳ.
ನಮಸ್ಕಾರಮ್ಮ ತಾಯಿ.
ನೀವು ನಿಮ್ಮ ಫೋನ್ ನಂಬರ್ ಸಿಕ್ಕಿದ್ರೆ ಭಾಳ ಖುಷಿ ಆಯ್ತು ರೀ ಗುರುಗಳ ನಮಗೆ.
ಹೌದೇನಮ್ಮ?
ಹ್ಞೂ ರೀ ಗುರುಗಳೇ, ನಮಗೆ ಬೇಗ ಅನುಗ್ರಹ ಮಾಡಿರಿ ಗುರುಗಳ ನೀವು. ನಾವು ಬರೇ 2 ವಾರ ಒಳಗೆ ನಿಮ್ಮ ಫೋನ್ ನಂಬರ್ ಸಿಕ್ಕೈತೆ ರೀ ಗುರುಗಳ.
ಓಹೋ,
ಮತ್ತಿದ್ರೆ ಇವತ್ತೇ ಫೋನ್ ಮಾಡ್ತೀರಿ ಅಂತೇಳಿ ಭಾಳ ಗೆಸ್ ಮಾಡಿದ್ದೇವೆ ರೀ ಗುರುಗಳ, ನಿಮ್ಮ ಫೋನ್ ನಂಬರ್ ಸಿಕ್ಬಿಡ್ತು ರೀ.
ಹೆಂಗಮ್ಮ, ಹೆಂಗ್ ಗೆಸ್ ಮಾಡಿದಿರಿ ತಾಯಿ?
ಒಬ್ಬರು ಮೆಸೇಜ್ ಮಾಡಿದ್ರು ಗುರುಗಳ, ಆ ಮೆಸೇಜ್ ಮುಖಾಂತರ ನಾವು ಹೋಗಿ ನೀವು ಸರ್ಚ್ ಮಾಡ್ದಾಗ ನಿಮ್ಮ ನಂಬರ್ ಸಿಕ್ತು ರೀ ಗುರುಗಳ. ಅವತ್ತೇ ಟ್ರೈ ಮಾಡಿದ್ವಿ, ನಾವು ಮಾಡಪ್ಲೆ ಇದ್ದಿತ್ತಲ್ಲ ಅಂತೇಳಿ ಬಿಟ್ಟು ಈಗೆಲ್ಲ ಇದು ಆದ ಬಳಿಕ ನಿಮ್ಗೆ ಟ್ರೈ ಮಾಡಿದೇವೆ ರೀ ಗುರುಗಳ.
ಹ್ಮ್.
ಇವತ್ತೇ ಲೈನ್ ಸಿಕ್ತು ರೀ ಗುರುಗಳ.
ಒಳ್ಳೇದಮ್ಮ, ಒಳ್ಳೇದು. ಒಟ್ಟಿನಲ್ಲಿ ರಾಯರ ಅನುಗ್ರಹ ನಿಮಗೆ ಬೇಗ ಆಗಿದೆ ತಾಯಿ.
ಹ್ಞೂ ರೀ ಗುರುಗಳ.
ರಾಯರಿರುವುದು ಸತ್ಯ ತಾಯಿ. ರಾಯರು ಬೃಂದಾವನದಲ್ಲಿ ಕುಳಿತುಕೊಂಡು ಯಾರ್ಯಾರ ಪಾಪ ಕರ್ಮಗಳು ಕಳೆದು ಹೋಗಿರುತ್ತೆ ನೋಡಿ, ಅವ್ರಿಗೆ ಬೇಗ ಅನುಗ್ರಹ ಮಾಡ್ತಾರೆ ತಾಯಿ.
ಹ್ಞೂ ರೀ ಗುರು. ಹ್ಞೂ ರೀ ಗುರುಗಳ. ಅದ್ರಾಗ ದೊಡ್ಡ ಪವಾಡ ಅಂದ್ರೆ ನೀವಾಗೆ ನಮಗೆ ಫೋನ್ ಮಾಡೀರಿ ಗುರುಗಳ.
ಓಹೋ ಹೋ ಹೋ, ಅಲ್ಲಮ್ಮ ಅಷ್ಟು.
ನಾವು ಇವತ್ತು ನೀವಾಗೆ ಫೋನ್ ಮಾಡ್ತೀರತ್ತೆ ನಮಗೆ ಭಾಳ ಅನ್ಸಾತಿತ್ತು ರೀ ಗುರುಗಳ. ನಾವು ಹಚ್ಚೋಣ ನೀವು ಹೊಳ್ಳಿ ನಮಗೆ ಬಿಜಿ ಬರೋಣ ಹೊಳ್ಳಿ ನೀವಾಗೆ ಹಚ್ಚಿದ್ರಿ ಗುರುಗಳ.
ಓಕೆಮ್ಮ, ಒಳ್ಳೇದಾಗ್ಲಿ.
ನಮಗೆ ಭಾಳ ಪವಾಡ ಆಗೈತೆ ರೀ ಗುರುಗಳ.
ಹೇಳಮ್ಮ, ಏನ್ ಪವಾಡ ಆಯ್ತಮ್ಮ ತಾಯಿ?
ನಮ್ಮವರಿಗೆ ಹುಷಾರಿದ್ದಿತ್ತಲ್ಲ ಗುರುಗಳ, ನಿಮ್ಮದು ಅದು ಮಂತ್ರಾಕ್ಷತೆ ಪ್ರೇಯರ್ ಮಾಡಿ ಮಂತ್ರಾಕ್ಷತೆ ಕೊಡೋಣ ಅಂದ್ರೆ ಅವರಿಗೂ ಹುಷಾರಾಗ್ಯಾರ ರೀ ಗುರುಗಳ.
ಹೌದಮ್ಮ,
ಹ್ಞೂ ರೀ ಗುರುಗಳ.
ಏನಾಗಿತ್ತು?
ಅವ್ರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿತ್ತು ರೀ ಗುರುಗಳ.
Black magic, okay. ಮಂತ್ರಾಕ್ಷತೆ ಕೊಟ್ಟೆ, ಇದು ಹಾಕಿದ್ದೀರಾ? ಮಂತ್ರಾಕ್ಷತೆ ಕೊಟ್ಟಿದ್ದೀರಾ?
ಹ್ಞೂ, ಕೊಟ್ಟು ಬಂದೇವೆ ರೀ ಗುರುಗಳ. ಅವ್ರಿಗೆ ಕಡಿಮೆ ಆಗ್ಯದ ಅಂತೇಳಿ ಅವ್ರ ಧ್ವನಿನೇ ಚೇಂಜ್ ಆಯ್ತು ರೀ ಗುರುಗಳ.
ಓಹೋ, ಅದ್ಭುತಮ್ಮ. ರಾಯರ್ ಮಹಿಮೆ ಇದೆಲ್ಲ, ರಾಯರ್ ಪವಾಡ ತಾಯಿ.
ಹ್ಞೂ ರೀ ಗುರುಗಳ, ರಾಯರ್ ಭಾಳ ಸತ್ಯ ಅದಾರ ರೀ ಗುರುಗಳ.
ಓ ನಮ್ಮ ಒಳ್ಳೇದಮ್ಮ. ಮತ್ತೇನಾಯ್ತಮ್ಮ?
ನಮ್ಮ ಮಾಮನ ಪರಸ್ ಒಳಗೆ ರಾಯರ್ ಫೋಟೋ ಬಂದೈತೆ ರೀ ಗುರುಗಳ. ನಾವು ಇಟ್ಟಿಲ್ಲ ರೀ, ಅವರು ಇಟ್ಟಿಲ್ಲ ರೀ
ಮಾಮನ್ ಏನಮ್ಮ?
ರಾಯರ್ ಫೋಟೋ. ನಮ್ಮ ಯಜಮಾನ್ರ ಪರ್ಸ್ ಒಳಗೆ ರೀ ಫೋಟೋ ಬಂದೈತೆ ರೀ ರಾಯರ್ದು ರೀ.
ಯಾರ ಪರ್ಸಲ್ಲಿ?
ನಮ್ಮ ಯಜಮಾನ್ರ ಪರ್ಸಲ್ಲಿ ರೀ ಸರ್ ಗುರುಗಳ.
ಯಾರು ಇಟ್ಟಿರ್ತಾರೆ ಅದನ್ನ? ಯಾರು, ನೀವು ಅದು ಇಟ್ಟಿರ್ಬೋದು, ಇಲ್ಲ ನಿಮ್ಮ ಯಜಮಾನ್ರು ಇಟ್ಟಿರ್ಬೋದು?
ಇಲ್ಲ ರೀ ಗುರುಗಳ, ಅವರು ಇಟ್ಟಿಲ್ಲ ರೀ, ನಾವು ಇಟ್ಟಿಲ್ಲ ರೀ ಗುರುಗಳ.
ಅಂದ್ರೆ ರಾಯರ ಫೋಟೋ ಬಂದಿದೆ ಪರ್ಸಲ್ಲಿ?
ಹ್ಞೂ ರೀ ಗುರುಗಳ. ಅವ್ರು 3 ತಿಂಗಳು ನಮ್ಮ ಮನೆ ಬಿಟ್ಟು ಹೋಗಿದ್ರು ಗುರುಗಳ. ಅವರಿಗೆ ನಮ್ಗೆ ಸ್ವಲ್ಪ ಜಗಳ ಆಗೈತೆ ರೀ.
ಹಾ.
ನಾವು ಮಂತ್ರಾಲಯದ ಒಂದು ಹೋಗಿ ಹೊಳ್ಳಿ ಬರೋಟಿಗೆ ಅವ್ರು ಬಂದಿದ್ರು ರೀ ಗುರುಗಳ. ಅಲ್ಲಿ ಒಬ್ಬರು ಸೂಚನೆ ಕೊಟ್ರು ರೀ, ಹಿಂಗೆ ನಿಮ್ಮ ಯಜಮಾನ್ರು ಬಂದಿರ್ತಾರೆ ಅಂತೇಳಿ ರೀ. ನಾವು ನಂಬಲಿಲ್ಲ ರೀ ಗುರುಗಳೇ ರೀ.
ಅಲ್ಲಮ್ಮ, ಇವಾಗ ನಿಮ್ಮ ಒಂದು ವಿಚಾರದಲ್ಲಿ ಇವಾಗ ನಿಮ್ಮ ಯಜಮಾನ್ರು ಹೋಗಿ ಮನೆ ಬಿಟ್ಟು ಹೋಗಿ 3 ತಿಂಗಳಾಗಿತ್ತು.
ಹ್ಞೂ ರೀ ಗುರುಗಳ.
ನೀವು ಮಂತ್ರಾಲಯಕ್ಕೆ ಹೋಗಿದ್ರಿ.
ಹ್ಞೂ ರೀ ಗುರುಗಳ.
ಅಲ್ಲಿ ನಿಮ್ಗೆ ಒಂದು ಸೂಚನೆ ಹೇಳಿದ್ರು, ನಿಮ್ಮ ಯಜಮಾನ್ರು ನಿಮ್ಮ ಮನೆಗೆ ಬಂದಿರ್ತಾರೆ ನೋಡಮ್ಮ ಅಂತ ಯಾರೋ ಹೇಳಿದ್ದಾರೆ.
ಹ್ಞೂ ರೀ ಗುರುಗಳ.
ಅದೇ ಪ್ರಕಾರದಲ್ಲಿ ಮನೆಗೆ ಬಂದಿದ್ರಾ?
ಹ್ಞೂ, ಬಂದಿದ್ರು ಗುರುಗಳ.
ಓಹ್, 3 ತಿಂಗಳಾಗಿತ್ತು ಹೋಗಿ ನಿಮ್ಮ ಯಜಮಾನ್ರು.
ಹ್ಞೂ ರೀ ಗುರುಗಳ. ಒಂದು ಫೋನು ಇದ್ದಿತ್ತಿಲ್ಲ ರೀ, ಮೆಸೇಜು ಇದ್ದಿತ್ತಿಲ್ಲ ರೀ ಗುರುಗಳ.
ಅಬ್ಬಬ್ಬ, ನೀವು ಮಂತ್ರಾಲಯಕ್ಕೆ ಹೋದಂತ ಸಂದರ್ಭದಲ್ಲಿ ನೀವು ಹಿಂದೆ ತಿರುಗಿ ನಿಮ್ಮ ಮನೆಗೆ ಬರುವಂತ ಸಂದರ್ಭದಲ್ಲಿ ನಿಮ್ಮ ಯಜಮಾನ್ರು ನಿಮ್ಮ ಮನೆಗೆ ಬಂದಿದ್ದಾರಂತ ಹೇಳ್ತಾ ಇದ್ರಲ್ಲ ತಾಯಿ.
ಹ್ಞೂ ರೀ ಗುರುಗಳ. ಮತ್ತು ಅವರಿಗೂ ಗೊತ್ತಿದ್ದಿತ್ತಿಲ್ಲ ರೀ ನಾವು ರಾಯರಿಗೆ ನಂಬಿದ್ದು. ಅದೇ ಒಂದು ತಿಂಗ್ಳು ಆಗಿತ್ತು ರೀ ಗುರುಗಳ ನಾವು ನಂಬಿ.
ಹಾ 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 ಹಾ.
ನಂಬಿ 1 ತಿಂಗಳಾಗಿತ್ತು ರೀ ಗುರುಗಳ. ಅವ್ರ ಪರ್ಸ್ ಒಳಗೆ ಅವ್ರ ಫೋಟೋ ಬಂದಿದ್ದು ನಾವೇ ಇಟ್ಟೇವಿ ಅಂತ ಅವ್ರು ಅಂದ್ಕೊಂಡಿದ್ರು ಗುರುಗಳ. ಅವ್ರ ಪರ್ಸ್ ನಾವು ಚೆಕ್ ಮಾಡಿಲ್ಲ ರೀ, ಏನೂ ಮಾಡಿಲ್ಲ ರೀ. ಅದು ಫೋಟೋ ಇತ್ತು ರೀ.
ಹ್ಮ್. ಇದು ರಾಯರ ಪವಾಡ ತಾಯಿ. ನಿಮ್ಮ ಭಕ್ತಿ ರಾಯರಿಗೆ ಮೆಚ್ಚುಗೆ ಆಗಿದೆ ತಾಯಿ. ನಿಮ್ಮ ಭಕ್ತಿ ರಾಯರಿಗೆ ತುಂಬಾ ಇಷ್ಟವಾಗಿದೆ ತಾಯಿ.
ಹ್ಞೂ ರೀ ಗುರುಗಳ.
ಆ ಕಾರಣದಿಂದ ನಿಮ್ಮ ಯಜಮಾನರು 3 ತಿಂಗಳ ಹೋಗಿದೆ ಮನೆ ಬಿಟ್ಟು, ನೀವು ಮಂತ್ರಾಲಯಕ್ಕೆ ಹೋಗಿದ್ದೀರಾ.
ಹ್ಞೂ
ತಂದೆ ನಮ್ಮ ಯಜಮಾನರನ್ನ ಬರುವಂಗ ಅನುಗ್ರಹ ಮಾಡು ತಂದೆ ಅಂತ ರಾಯರಲ್ಲಿ ಕೇಳ್ಕೊಂಡಿದ್ದೀರಾ. ಅದೇ ಮುಖಾಂತರದಲ್ಲಿ ಒಬ್ಬರು ನಿಮ್ಗೆ ಸೂಚನೆ ಕೊಟ್ಟಿದ್ದಾರೆ.
ಹ್ಞೂ ರೀ ಗುರುಗಳೇ.
ನಿಮ್ಮ ಮನೆಗೆ ನೀವು ಹಿಂತಿರುಗಿ ಮನೆಗೆ ಬರುವಂತ ಸಂದರ್ಭದಲ್ಲಿ ನಿಮ್ಮ ಯಜಮಾನರು ಮನೆಗೆ ಬಂದಿದ್ದಾರೆ.
ಹ್ಞೂ ರೀ ಗುರುಗಳೇ. ಹ್ಞೂ ರೀ ಗುರುಗಳೇ.
ರಾಯರ ಪವಾಡ ತಾಯಿ ಇದು.
ಎಲ್ಲರೂ ಡೈವರ್ಸ್ ಕೊಡಿಸ್ಬೇಕಂತ ಅನ್ಕೊಂಡಿದ್ರು ರೀ ಗುರುಗಳ. ಆದ್ರೆ ಗುರುಗಳಿಂದ ನಮ್ಗೇನು ಆಗ್ಲಿಲ್ಲ ರೀ ಗುರುಗಳ. ನಮ್ಮ ಯಜಮಾನ್ರು ಮತ್ತು ಹೊಳ್ಳಿ ನಮ್ಮ ಮನೆಗೆ ಬಂದ್ರು.
ಒಳ್ಳೇದಮ್ಮ, ಒಳ್ಳೇದು. ರಾಯರನ್ನ ನಂಬಿದ್ದಕ್ಕೆ ನಂಬಿ ಕೆಟ್ಟವರು ಯಾರು ಇಲ್ಲ. ರಾಯರನ್ನ ಯಾರು ನಂಬುತ್ತಾರೋ ಅವರು ಜೀವನದಲ್ಲಿ ಯಶಸ್ವಿ ಆಗ್ತಾರೋ ಅನ್ನೋದಕ್ಕೆ ಇದು ಕೂಡ ಸಾಕ್ಷಿ ತಾಯಿ.
ನಮಗೆ ಭಾಳ ಪವಾಡ, ದಿನಕ್ಕೆ ದಿನಕ್ಕೂ ಖುಷಿ ಆಗ್ತದೆ ರೀ ಗುರುಗಳ. ನಮಗೆ ಗುರುವಾರ ಯಾವಾಗ ಬರ್ತದೆ ಅಂತೇಳಿ ನಮ್ಗೆ ಒಂಥರ ಹಬ್ಬ ಥರ ಫೀಲ್ ಆಗ್ತೈತೆ ರೀ ಗುರುಗಳ.
ಹಾ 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 ಹಾ
ನಮಗೆ ಗುರುವಾರ ಯಾವಾಗ ಬರ್ತದೆ ಅನ್ನಿಸ್ತೈತೆ ರೀ ಗುರುಗಳ.
ಹೌದಮ್ಮ, ರಾಯರ್ಗೆ ಗುರುವಾರ ಅಂದ್ರೆ ಸಾಕು, ರಾಯರ್ಗೆ ಅಷ್ಟು ಖುಷಿ ಆಗುತ್ತೆ ತಾಯಿ. ನಾವು ಹೂವಿನ ಅಲಂಕಾರ ಮಾಡಿ ರಾಯರಿಗೆ ತುಪ್ಪದ ದೀಪ ಹಚ್ಚೋದ್ರಿಂದ ಅದ್ಭುತವಾಗಿ ನಮ್ಮ ಅನುಗ್ರಹ ಮಾಡ್ತಾರೆ ತಾಯಿ ರಾಯರು.
ಹ್ಞೂ ರೀ ಗುರುಗಳ. ಮತ್ತು ನಾವು ಹೊಲದಲ್ಲೇ ಬೆಳೆದಿದ್ದು ಹೂವು ತೊಗೊಂಡು ಹೋಗಿದ್ದೆ ರೀ ಗುರುಗಳ ನಾನು ಕನಕಾಂಬ್ರಿ ರೀ. ಆದ್ರೆ ನನಗೆ ಗೊತ್ತಿದ್ದಿದ್ದಿಲ್ಲ ರೀ ಅದು ಬಾಳೆ ನಾರದಿಂದನೇ ಹಣಿಬೇಕಂತೇಳಿ. ನಾನು ನಾರ್ಮಲ್ ದಾರದಿಂದ ಹಣ್ದಿದ್ದೆ ರೀ ಗುರುಗಳ.
ಹಾ ಹಾ ಹಾ.
ಅಲ್ಲಿ ಒಯ್ದು ಕೊಟ್ಟೇವೆ ರೀ ಗುರುಗಳ. ಅವರು ಇದ್ರೆ ಈ ದೇವ್ರಿಗೆ ಬಾಳೆ ನಾರದಿಂದ ಹಣಿಬೇಕು, ಇದ್ರಲ್ಲೇ ಹಣಿಬಾರ್ದು ಅಂದ್ರು ಗುರುಗಳ. ಮತ್ತು ವಾಪಸ್ ನಮಗೆ ಬೇಜಾರು ಆಯ್ತು ರೀ ಗುರುಗಳ. ಅವರು ಇದ್ರೆ ಮತ್ತೆ ಏನಂದ್ರಿ, ನಾವೆಲ್ಲ ರಥಕ್ಕೆ ಹಾಕ್ತೀವಿ ಕೂಡ್ರಿ ಅಂದ್ರಿ ಗುರುಗಳ. ಅದು ಹೋಗಿ ರಥಕ್ಕೆ ಸೇರ್ತು ರೀ ಗುರುಗಳ.
ಅಂದ್ರೆ ನಿಮ್ಮ ಹೊಲದಲ್ಲಿ ಬೆಳೆದಿರುವಂತ ಹೂವ ತಗೊಂಡೋಗಿ ಮಂತ್ರಾಲಯದಲ್ಲಿ ಕೊಟ್ಟಿದ್ದೀರಾ ನೀವು?
ಹ್ಞೂ ರೀ ಗುರುಗಳ.
ಓಹೋ ಹೋ ಹೋ. ಅಲ್ಲೇ ಪವಾಡ ತಾಯಿ ಅದು. ನಿಮ್ಮ ಹೊಲದಲ್ಲಿ ಬೆಳೆದಿರೋ ಒಂದು ಹೂವನ್ನು ಕೊಟ್ಟಿದ್ದೀರಲ್ವಾ, ಅಲ್ಲಿ ರಾಯರ ಪವಾಡದಿಂದ ಆಗಿರೋದು.
ಹ್ಞೂ ರೀ ಗುರು. ಹ್ಞೂ ರೀ ಗುರು. ಹ್ಞೂ ರೀ ಗುರುಗಳ.
ಖಂಡಿತಮ್ಮ, ತುಂಬಾ ಖುಷಿ ಆಯ್ತು. ಮತ್ತೇನಮ್ಮ ತಾಯಿ, ಮತ್ತೇನು ಅನುಗ್ರಹ ಆಯ್ತು ತಾಯಿ?
ನನ್ನ ಮಗನಿಗೂ ಅನುಗ್ರಹ ಮಾಡ್ಯಾರ ರೀ ಗುರುಗಳ.
ಯಾರಿಗಮ್ಮ?
ನನ್ನ ಸಣ್ಣ ಮಗನಿಗೆ ರೀ ಗುರುಗಳ.
ಹೆಂಗಮ್ಮ, ಏನಾಯ್ತು? ಹಲೋ ಹಲೋ ತಾಯಿ, ತಾಯಿ ಕೇಳಿಸ್ತಾ ಏನಮ್ಮ?
ಹಲೋ ರೀ.
ತಾಯಿ ಕೇಳಿಸ್ತಾ ಏನಮ್ಮ?
ಹಲೋ ರೀ. ಹ್ಞೂ ಕೇಳ್ಸಾತೈತೆ ರೀ ಗುರುಗಳ.
ಹೇಳಮ್ಮ ತಾಯಿ.
ಅವನಿಗೂ ಆರಾಮ ಇದ್ದಿದ್ದಿಲ್ಲ ರೀ ಗುರುಗಳ. ಮಂತ್ರಾಕ್ಷತೆ ಕೊಡೋಣ ಕಡಿಮೆ ಆಗೈತೆ ರೀ ಗುರುಗಳ.
ಹೌದಮ್ಮ, ಏನಾಗಿತ್ತಮ್ಮ?
ಅವ್ನಿಗೆ ಬರೇ ಕೆಮ್ಮು ಹತ್ತಿತ್ತು ರೀ ಗುರುಗಳ. ಎಷ್ಟು ಸಿರಪ್ ಹಾಕಿದ್ರು ಕಡಿಮೆ ಆಗ್ತಿತ್ತಿಲ್ಲ ರೀ ಗುರುಗಳ. ಆ ಸಿರಪ್ ಬಾಟ್ಲಿನೇ ಖಾಲಿ ಆಗಿತ್ತು ರೀ ಗುರುಗಳ.
ಹಾ ಹಾ ಹಾ.
ರಾತ್ರಿ ಅಂತೂ 1-2 ಗಂಟೆಗೆ ನಿಮಗೆ ಫೋನ್ ಮಾಡ್ಬೇಕು ಅನ್ಕೊಂಡಿದ್ದೇವೆ ರೀ ಗುರುಗಳ. ಪಾಪ ಮಕ್ಕೊಂಡಿರ್ತಾರೆ ಅಂತೇಳಿ ನಾವು ಆ ದೇವ್ರ ಹತ್ರ ಹೋಗಿ ಶ್ಲೋಕ ಹೇಳಿ ಮಂತ್ರಾಕ್ಷತೆ ತಗೋ ಅಂತ ಹೇಳ್ದೆ ರೀ ಗುರುಗಳ. 1-2 ಕಾಳು ಬಾಯಾಗ ಹಾಕೊಂಡಾನ ರೀ ಗುರುಗಳ. ಅವ್ನಿಗೆ ಕೆಮ್ಮು ಕಡಿಮೆ ಆಯ್ತು ರೀ ಗುರುಗಳ. ಬೆಳಗ್ಗೆ 8 ಗಂಟೆಗೆ ಎದ್ದಾನ ರೀ ಗುರುಗಳ.
ನೋಡಮ್ಮ, ಅದೇ ಪವರ್ ಅಂದ್ರೆ ಮಂತ್ರಾಕ್ಷತೆ ಅನ್ನುವುದು ಏನ್ ಗೊತ್ತೇನಮ್ಮ, ಆ ಮಂತ್ರಾಕ್ಷತೆ ಅನ್ನೋದು ಅದೇ ತುಂಬಾ ಪವರ್ ಆಗಿರೋದು ತಾಯಿ.
ಹ್ಞೂ ರೀ
ಯಾಕೆ ಅಂದ್ರೆ ಬೃಂದಾವನದಿಂದ ಬಂದು ಕೊಡುವುದಕ್ಕೆ ಆಗ್ಲಾರ್ದಕ್ಕೋಸ್ಕರ ಅಲ್ಲಿರ್ತಕ್ಕಂಥ ಗುರುಗಳು ಅರ್ಚಕರು ಕೊಡ್ತಾ ಇರ್ತಾರೆ ತಾಯಿ.
ಹ್ಞೂ ರೀ ಗುರು.
ರಾಯರ ಆಶೀರ್ವಾದ ಕಣ್ಣಿನ ದೃಷ್ಟಿ ಆ ಮಂತ್ರಾಕ್ಷತೆ ಮೇಲೆ ಬಿದ್ದಿರುತ್ತೆ ತಾಯಿ.
ಹ್ಞೂ ರೀ ಗುರು.
ಅದನ್ನ ನಾವು ಏನು ಸ್ವೀಕರಿಸ್ಕೊಂತೀವಲ್ಲ, ಎಷ್ಟು ಒಂದು ಹುಷಾರಿಲ್ಲ, ಒಂದು ಜ್ವರ ಬಂದಿದೆ, ಒಂದು ಕೆಮ್ಮು ಬಂದಿದೆ ಅಂತ ಹೇಳಿದ್ರೆ ಒಂದು 4 ಕಾಳು ಬಾಯಲ್ಲಿ ಹಾಕೊಂಡ್ರೆ ಸಾಕು, ನಮ್ಮಲ್ಲಿರ್ತಕ್ಕಂಥ ಒಳಗಡೆ ಇರ್ತಕ್ಕಂಥ ಕಾಯಿಲೆ ಎಲ್ಲ ಸುಟ್ಟು ಭಸ್ಮವಾಗುತ್ತೆ.
ಹ್ಞೂ ರೀ ಗುರು. ಹ್ಞೂ ಹ್ಞೂ ರೀ.
4 ಕಾಳು ತಲೆ ಮೇಲೆ ಹಾಕೊಳ್ಳಿ, 4 ಕಾಳು ಬಾಯಲ್ಲಿ ಹಾಕೊಳ್ಳಿ ತಾಯಿ.
ಹ್ಞೂ
ಅದು ಅಷ್ಟು ಪವರ್ ಆಗಿರೋದಂತ. ಆ ಪವರ್ ಅಂದ್ರೆ ಹೆಂಗಮ್ಮ, ಮನೇಲಿರ್ತಕ್ಕಂಥ ಲೈಟು ಹೆಂಗ್ ಉರಿಯುತ್ತೆ ನೋಡಮ್ಮ, ಲೈಟ್ ಬಟನ್ ಹಾಕಿದ್ರೆ ಅಷ್ಟು ಬೆಳಕಾಗುತ್ತಲ್ವಾ, ಅದೇ ರೀತಿಯಾಗಿ ನಮ್ಮ ಜೀವನನೇ ಬೆಳಕಾಗ್ಬಿಡುತ್ತಮ್ಮ ಮಂತ್ರಾಕ್ಷತೆಯಿಂದ.
ಹ್ಞೂ ರೀ ಗುರು. ಅವನು ರಾತ್ರಿ ಏಳಲೇ ಇಲ್ರಿ ಗುರುಗಳ, ಬೆಳಗ್ಗೆ 8 ಗಂಟೆಗೆ ಕೆಮ್ಮೆ ಇದ್ದಿತ್ತಿಲ್ಲ ರೀ ಗುರುಗಳ, ಸ್ವಲ್ಪ ಲೈಟಾಗಿ ಜ್ವರ ಬಂದಿದ್ರಿ. ಮತ್ತೆ ಇಲ್ಲಿ ಮತ್ತೆ ಸುಮ್ಮನೆ ಪ್ರಾಬ್ಲಮ್ ಆಗ್ತದೆ, ನಾವು ಹೊಲ್ದಾಗ ಇರ್ತೇವೆ ರೀ ಗುರುಗಳ.
ಹ್ಮ್ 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 ಹ್ಮ್
ಮತ್ತು ಹಾಸ್ಪೆಟ್ಲಿಗೆ ಹೋಗೋಣ, ಅಲ್ಲಿ ಅವರು ರಾಯರ ಭಕ್ತರು ರೀ ಗುರುಗಳ, ಡಾಕ್ಟ್ರು ಸುದ್ದಕ್ಕೆ ರೀ.
ಹ್ಮ್ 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 ಹ್ಮ್.
ಅವರು ನಾವು ಬರ್ತೀವಿ ಅಂತೇಳಿ ಮಂತ್ರಾಕ್ಷತೆ ಮತ್ತು ಪರಿಮಳ ಪ್ರಸಾದ ತೊಗೊಂಡು ಇಟ್ಕೊಂಡಾರ ರೀ ಗುರುಗಳ.
ಓಹೋ ಹೋ, ಒಳ್ಳೇದಮ್ಮ, ಒಳ್ಳೇದು.
ಅದನ್ನು ತೊಗೊಂಬಂದು ನಮ್ಮ ಅವ್ವಾರಿಗೆ ಸ್ವಲ್ಪ ಕೊಟ್ಟೇವೆ ರೀ ಗುರುಗಳ, ನಾವು ತಿಂದೇವೆ ರೀ ಗುರು.
ಖಂಡಿತಮ್ಮ. ಅದೇ ರೀತಿಯಾಗಿ ಇನ್ನೂ ಹೆಚ್ಚಿನ ರೀತಿ ಏನ್ ನಾನು ವ್ರತವನ್ನು ನಿಮಗೆ ತಿಳಿಸಿಕೊಟ್ಟಿದ್ದೀನಲ್ವಾ, ಅದು ಹುಷಾರಾಗಿದೆ, ಎಲ್ಲ ಆರಾಮಾಗಿದ್ದೀವಿ ಅಂತ ಬಿಡಕ್ ಹೋಗ್ಬಾರ್ದು.
ಹ್ಞೂ ರೀ ಗುರು.
9 ವಾರ ಮುಗಿದ ಮೇಲೂ ನೀವು ರಾಯರಿಗೆ ಪೂಜೆ ಮಾಡ್ತಾ ಇರಬೇಕು.
ಹ್ಞೂ ರೀ ಗುರುಗಳ.
ಅವಾಗ ನಿಮಗೆ ಜೀವನದಲ್ಲಿ ಪವಾಡ ಆಗೋದು ಇನ್ನೂ ಹೆಚ್ಚಿನ ರೀತಿಯಾಗಿ ಪವಾಡ ಆಗುತ್ತೆ ತಾಯಿ.
ಹ್ಞೂ ರೀ ಗುರುಗಳ.
ನೋಡಮ್ಮ, ಇವತ್ತು ಎಷ್ಟೋ ಕರ್ಮಗಳು ಇತ್ತು, ಆ ಕರ್ಮಗಳೆಲ್ಲ ಕಳೆದು ಹೋಗಿದೆ ತಾಯಿ. ಇವತ್ತು ಎಷ್ಟು ಜನಗಳು ಕರೆ ಮಾಡ್ತಾ ಇದ್ದಾರೆ ನನ್ನ ತಾಯಿಂದಿರು, ಎಷ್ಟು ಜನಗಳಿಗೆ ಹುಷಾರಿಲ್ಲ, ಅವ್ರಿಗೆ ಒಂದು ಅನಾರೋಗ್ಯದಿಂದ ಬಳಲ್ತಾ ಇರ್ತಾರೆ, ಹಣಕಾಸಿನ ವಿಚಾರದಲ್ಲಿ ಎಲ್ಲರಿಗೆ ಪವಾಡಗಳನ್ನು ಮಾಡುತ್ತಾ ಬೃಂದಾವನದಲ್ಲಿ ಜೀವಂತವಾಗಿ ಕುಳಿತಿದ್ದಾರೆ ನನ್ನ ಗುರು ರಾಘವೇಂದ್ರ ಸ್ವಾಮಿಯವರು.
ಹ್ಞೂ ರೀ. ಹ್ಞೂ ರೀ ಗುರುಗಳ. ನಮ್ಮ ಸುತ್ತಮುತ್ತ ಎಲ್ಲ ಬ್ಲ್ಯಾಕ್ ಮ್ಯಾಜಿಕ್ ಆಗ್ತಿತ್ತು ರೀ ಗುರುಗಳ, ಈಗ ಏನೂ ಇಲ್ಲ ರೀ. ಎಲ್ಲರೂ ನೆಗೆಟಿವ್ ಮಾತಾಡ್ತಿದ್ರು, ಈಗ ಎಲ್ಲ ಪಾಸಿಟಿವ್ ಮಾತಾಡ್ತಾರೆ ರೀ ಗುರುಗಳು. ಈಗ ರಾಯರು ಬಂದು ನಾವು ಫೋಟೋ ತೊಗೊಂಡು ಮಂತ್ರಾಲಯದಿಂದ ಯಾವಾಗ ಫೋಟೋ ತಂದು ನಾವು ರಾಯರಿಗೆ ಪೂಜೆ ಮಾಡತ್ತೇವೆ ಗುರುಗಳ, ಅಂದಿನ ಹಿಡಿದು ಯಾವುದು ನೆಗೆಟಿವ್ ಅನ್ನೋದೇ ಇಲ್ಲ ರೀ ಗುರುಗಳ.
ಅಲ್ಲಿ ರಾಯರ ಅನುಗ್ರಹ. ಹ್ಮ್ ಹ್ಮ್ ಹಾ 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 ಅದೇ ಪವಾಡಮ್ಮ, ಅದೇ ಪವಾಡ ಅನ್ನೋದು.
ನಮ್ಮ ಹ್ಞೂ ರೀ.
ಅದಕ್ಕೆ ನಮ್ಗೆ ಪ್ರತಿ ಗುರುವಾರ, ಇವಾಗ ನಾವು ಯಾಕೆಂದ್ರೆ ಗುರುವಾರ ಬಂತು ಅಂದ್ರೆ ರಾಯರಿಗೆ ಹಬ್ಬ ಇದ್ದಂಗೆ ತಾಯಿ. ಅದು ನಮ್ಮ ಮನೆಯಲ್ಲಿ ಎಷ್ಟು ನಾವು ಭಕ್ತಿಯಿಂದ ಪೂಜೆ ಮಾಡ್ತೀವಲ್ವಾ, ಅಷ್ಟು ಬೆಳಕಾಗ್ಬಿಡುತ್ತೆ ನಮ್ಮ ಮನೆಯಲ್ಲಿ ತಾಯಿ.
ಹ್ಞೂ ರೀ ಗುರು. ಹ್ಞೂ ರೀ ಗುರು.
ಎಷ್ಟೋ ಜನರು ನೆಗೆಟಿವ್ ಆಗಿ ಮಾಡ್ತಿರ್ತಾರೆ, ಅದು ಮಾಡ್ಲಾ ಬೇಡ ಅನ್ನೋ ಆ ಮೂಮೆಂಟ್ ಅಲ್ಲಿ ಇರ್ತಾರೆ. ಅದಕ್ಕೆ 50% ಹಂಗೆ 50% ಈ ತರ ಇರ್ತಾರೆ.
ಹ್ಞೂ ರೀ ಗುರು.
ಆ ತರದಲ್ಲಿ ಯಾವತ್ತೂ ಮಾಡಕ್ ಹೋಗ್ಬಾರ್ದು. ನಮ್ಮ ರಾಯರಿಗೆ ನಮ್ಮ ಭಕ್ತಿ ಇಷ್ಟ ಆಗಬೇಕು.
ಹ್ಞೂ ರೀ ಗುರು.
ಕಂದ, ನೀನು ಭಕ್ತಿಯಿಂದ ನನಗೆ ಪೂಜೆ ಮಾಡು, ನಿನ್ನ ಆಸ್ತಿ ದುಡ್ಡು ಎಲ್ಲ ನೀನೇ ಇಟ್ಕೊ, ಭಕ್ತಿಯಿಂದ ನನಗೆ ಪೂಜೆ ಮಾಡು, ನೀನ್ ಕೇಳಿದ್ದೆಲ್ಲ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ ರೀ ಗುರು.
ಇವತ್ತೆಲ್ಲ ಕೊಟ್ಟಿದ್ದಾರಲ್ಲಮ್ಮ. ಡೈವರ್ಸ್ ಆಗುವಂತ ನಿಮ್ಮ ಒಂದು ಕುಟುಂಬದಲ್ಲಿ ಗಂಡ ಹೆಂಡತಿ ಡೈವರ್ಸ್ ಆಗಬೇಕು ಅನ್ನೋ ಒಂದು ಮೂಮೆಂಟು, ಗಂಡ ಮನೆ ಬಿಟ್ಟು 3 ತಿಂಗಳಾಗಿದೆ, ಅದಕ್ಕೆ ಅನುಗ್ರಹ ಮಾಡಿ ರಾಯರು ಕರೆಸಿದ್ದಾರೆ ನಿಮ್ಮನ್ನ.
ಹ್ಞೂ ರೀ ಗುರು. ನಾ ಎಲ್ಲ ದೇವ್ರಿಗೆ ನಂಬಿದೆ ರೀ ಗುರುಗಳ, ನಾ ಆದ್ರೆ ನನ್ನ ಕೈ ಹಿಡ್ದಿದ್ದು ರಾಘವೇಂದ್ರ ರೀ.
ಒಳ್ಳೇದಾಗ್ಲಿ ಅಮ್ಮ, ಒಳ್ಳೇದಾಗ್ಲಿ ತಾಯಿ.
ನಮ್ಮ ಅಕ್ಕಾರಿಗೂ ನಮ್ಮ ಅದು ಬೆಂಗ್ಳೂರ್ದಲ್ಲಿ ಇರ್ತಾರೆ ರೀ ಗುರುಗಳ, ಅವರಿಗೂ ನೀರು ಬೇಕಾಗಿತ್ತು ರೀ ಗುರುಗಳ.
ಏನಮ್ಮ?
ಬೋರ್ ಹೊಡೆದಿದ್ರಿ ಗುರುಗಳ ಅವರು.
ಹ್ಮ್
ಅವ್ರ ಪ್ಲಾಟ್ ಮಗ್ಲಕ್ಕ ಅದು ಒಂದು ಏನೋ ಅದು ಬೋರ್ ಬಿದ್ದು ಅದು 5 ಲಕ್ಷ ಹಾಕಿದ್ರಂತ್ರಿ ಗುರುಗಳ.
ಹ್ಮ್ ಹ್ಮ್ ಹ್ಮ್
ನಮ್ಮ ಅಕ್ಕ ಹೇಳ್ತೀರಿ, ನನಗೂ ಆ ಥರ ಆಗಬಾರ್ದು, ಹೆಂಗೆ ಮಾಡೋದು ಅಂತೇಳಿ ನನಗೆ ಯೋಚನೆ ಮಾಡಿದಳ್ರಿ ಗುರುಗಳ. ನಾ ಇದ್ರೆ ರಾಯರನ್ನ ನಂಬಕ ನಿನ್ಗೇನೂ ಆಗಲ್ಲ, ಅವ್ರಿಗೆ ಹೋಗಿ ನೀ ಫಸ್ಟ್ನೇ ಬೋರ್ ಹೊಡ್ದು ಹೊಡ್ಯಾಕತ್ತಿ, ಆ ನೀರು ಒಯ್ದು ರಾಯರಿಗೆ ತಲುಪಿಸು ಅಂತ ಹೇಳ್ದೆ ರೀ ಗುರುಗಳ.
ಹ್ಮ್
ನನ್ನ ನಮ್ಮ ಅಕ್ಕ ಬೇಡ್ಕೊಂಡು ಮಾಡಿ ಬೋರ್ ಹೊಡೆದ್ರಿ ಗುರುಗಳ, ಬೋರ್ ಚಲೋ ಬಿತ್ತು ರೀ ಗುರುಗಳ.
ಅಬ್ಬಬ್ಬಬ್ಬ, ಅದ್ಭುತಮ್ಮ.
ಇದೊಂದು ಪವಾಡ ಆಗೈತ್ರಿ ಗುರುಗಳ.
ನೋಡಮ್ಮ, ಅದಕ್ಕೆ ನೀವು ಏನೇ ಕೆಲಸಕ್ಕೆ ಏನೇ ಒಂದು ಕೆಲಸ ಮಾಡ್ತೀನಿ ಅಂತ ಹೇಳಿದ್ರೆ ನೀವು ರಾಯರ ಹೆಸರನ್ನು ಹೇಳಿಕೊಂಡು ಹೋದ್ರೆ ಸಾಕು, ಅದು ಕೆಲಸ ಸಕ್ಸಸ್ ಆಗುತ್ತೆ ತಾಯಿ.
ಹ್ಞೂ ರೀ. ಹ್ಞೂ ರೀ ಗುರುಗಳ.
ಸ್ವಲ್ಪ ಯಾಕೆ ನಾನು ರಾಯರ ಹೆಸರನ್ನು ಹೇಳ್ತಾ ಇದ್ದೀನಿ, ಯಾಕೆ ನನಗೆ ಅನುಗ್ರಹ ಆಗ್ತಾ ಇಲ್ಲ ಅಂತ ಒಂದಿಷ್ಟು ಜನಗಳು, ನನ್ನ ಅಣ್ಣ ತಮ್ಮಂದಿರು, ನನ್ನ ಅಕ್ಕ ತಂಗಿಂದಿರು, ನನ್ನ ತಾಯಿಂದಿರು ಕೇಳ್ತಾ ಇರ್ತಾರೆ.
ಹ್ಞೂ ರೀ.
ಅದಕ್ಕೆ ಕೊಡುವ ಸಾಧ್ಯತೆ ಹತ್ತಿರದಲ್ಲಿ ಇರುತ್ತೆ. ಅದಕ್ಕೆ ಇವ್ರಿಗೆ ತಾಳ್ಮೆ ಅನ್ನೋದಿರಬೇಕು.
ಹ್ಞೂ ರೀ.
ಇವತ್ತು ನಿಮ್ಮಲ್ಲಿ ಎಷ್ಟು ತಾಳ್ಮೆಯಿಂದ ಇದ್ರಿ, ಇವತ್ತು ಎಷ್ಟು ಗೆದ್ದಿದ್ದೀರಾ ತಾಯಿ. ನಿಮ್ಮ ಯಜಮಾನರು 3 ತಿಂಗಳಾಗಿತ್ತು ಹೋದ್ರು, ಇನ್ನೇನು ಡೈವರ್ಸ್ ಕೊಡಿಸ್ಬೇಕು. ಆದ್ರೆ ನೀವು ಅದೇ ನಿರ್ಧಾರ ತಗೊಂಡಿದ್ರೆ ಇವತ್ತು ನಿಮ್ಮ ಯಜಮಾನರು ಬರ್ತಿರ್ಲಿಲ್ಲ, ಸಿಗ್ತಿರ್ಲಿಲ್ಲ.
ಹ್ಞೂ ರೀ. ಬರ್ತಿತ್ತಿಲ್ಲ ರೀ.
ಆದ್ರೆ ತಾಳ್ಮೆಯಿಂದ ಇದ್ದಿದ್ದಕ್ಕೆ ಇವತ್ತು ನಿಮ್ಮ ಯಜಮಾನರು ವಾಪಸ್ ಬಂದಿದ್ದಾರೆ.
10 ವರ್ಷ ಆಯ್ತು ರೀ ಗುರುಗಳ ಅವರು ಡ್ರಿಂಕ್ಸ್ ಮಾಡತ್ತಿದ್ದು. ಈಗ ನಾವು ರಾಘವೇಂದ್ರ ಎಂದ್ ನಂಬೇವ್ರಿ ಗುರುಗಳ, ಅಂದನ್ ಹಿಡಿದು ಒಂದು ಡ್ರಿಂಕ್ಸು ಮುಟ್ಟಿಲ್ಲ ರೀ ಗುರುಗಳ ಅವರು.
ನೋಡಮ್ಮ, ಕುಡಿಯಂತ ವ್ಯಕ್ತಿಗೂ ಅನುಗ್ರಹ ಮಾಡಿದ್ದಾರೆ ರಾಯರು. ಕುಡಿಯೋದು ಬಿಡಿಸ್ಬೇಕು ಅಂತ ಹೇಳಿ ಎಷ್ಟು ಪ್ರಯತ್ನ ಪಟ್ಟಿದ್ದೀರಾ.
ಹ್ಞೂ ರೀ ಗುರುಗಳ.
10 ವರ್ಷದಿಂದ ಕುಡಿತಾ ಇದ್ದಾರೆ ಅವರು, ಅದನ್ನ ಬಿಡಿಸಿದ್ದಾರೆ ಅಂದ್ರೆ ಅನುಗ್ರಹ ಮಾಡಿದ್ದಾರೆ ರಾಯರಂದ್ರೆ.
ಹ್ಞೂ ರೀ ಗುರುಗಳ.
ರಾಯರದು ಪವಾಡ ಅಲ್ವಾ ಅಮ್ಮ ಇದು?
ಹ್ಞೂ ರೀ ಗುರುಗಳ. ನಾ ಎಲ್ಲ ಕಡೆ ತಿರ್ಗಾಡಿದ್ರು ನನಗೆ ಎಲ್ಲಿ ಫಲ ಸಿಗ್ಲಿಲ್ಲ ರೀ ಗುರುಗಳ.
ಓಕೆ
ಲಾಸ್ಟಿಗೆ ನನ್ಗೆ ಏನೋ ಮನ್ಸಿಗೆ ತಿಳಿತು ರೀ ಗುರುಗಳ, ಅಲ್ಲಿಗೆ ಹೋಗಿ ಬಂದೆ ರೀ. ನೀವು ಇಟ್ಟು ವ್ರತ ಹೇಳ್ಕೊಟ್ಟಿದ್ರಲ್ಲ ರೀ, ಅದ್ರದಿಂದ ನನ್ಗೆ ಭಾಳ ಹೆಲ್ಪ್ ಆಗೈತೆ ರೀ ಗುರುಗಳ.
ಖಂಡಿತಮ್ಮ, ಒಳ್ಳೇದಾಗ್ಲಿ. ಇದೇ ರೀತಿಯಾಗಿ ರಾಯರಿಗೆ ಪೂಜೆ ಮಾಡ್ತಾ ಇರಬೇಕು.
ಹ್ಞೂ ರೀ.
ಇನ್ನೂ ಹೆಚ್ಚಿನ ರೀತಿಯಾಗಿ ಅನುಗ್ರಹ ಆಗುತ್ತೆ ರಾಯರಿಗೆ. ರಾಯರು ಅನುಗ್ರಹ ಮಾಡ್ತಾರೆ ತಾಯಿ.
ಹ್ಞೂ.
ರಾಯರ ಮೇಲೆ ನಂಬಿಕೆ, ತಾಳ್ಮೆ ಇವೆರಡೂ ನಿಮ್ಮಲ್ಲಿ ಇರಬೇಕು.
ಹ್ಞೂ ರೀ ಗುರು.
ಇವೆರಡೇನೆ ನಿಮಗೆ ದೊಡ್ಡ ಆಸ್ತಿ ಇದ್ದಂಗೆ ತಾಯಿ.
ಹ್ಞೂ ರೀ ಗುರುಗಳ, ನಿಮ್ಮ ಧ್ವನಿ ಕೇಳೇ ನಮಗೆ ವೈಬ್ರೇಷನ್ ಅಲಾತೈತೆ ರೀ ಗುರುಗಳ.
ಯಾಕಮ್ಮ?
ಖುಷಿ ಆಗೈತೆ ರೀ ಗುರುಗಳ ನಮ್ಗೆ. ಇವತ್ತು ಫೋನ್ ಮಾಡ್ತಾರೆ ಫೋನ್ ಮಾಡ್ತಾರಂತ ಭಾಳ ಅಂದ್ಕೊಂಡಿದ್ದೆ ರೀ ಗುರುಗಳ. ಇವತ್ತು ಹಚ್ಬೇಕು ಹಚ್ಬೇಕು, ನಾಳೆ ಗುರುವಾರ ಐತಿ, ಎಲ್ಲ ಪೂಜೆ ಮಾಡಬೇಕು ಅಂತೇಳಿ ಭಾಳ ಅಂದ್ಕೊಂಡಿದ್ದೆ ರೀ ಗುರುಗಳ. ನೀವು ಇವತ್ತೇ ಹಚ್ತಾರ ಇಲ್ಲೋ, ನಾಳೆ ಗುರುವಾರ ಐತಿ ಅಂತ ಅಂದ್ಕೊಂಡಿದ್ದೆ ರೀ ಗುರುಗಳ. ಇವತ್ತೇ ಹಚ್ಬಿಟ್ರಿ ನೀವು.
ಓಕೆಮ್ಮ, ಒಳ್ಳೇದಾಗ್ಲಿ ತಾಯಿ. ಹಾ,
ಇಲ್ಲ ಇಲ್ಲ ಇಲ್ರಿ ಗುರುಗಳ, ಎಲ್ಲರೂ ನಿಮಗೆ ಹಚ್ಚಾಕ ಟ್ರೈ ಮಾಡತ್ತಾರ ರೀ ಗುರುಗಳ. ಅದ್ರಾಗ ನೀವೇ ನಮಗೆ ಹಚ್ಚಾತ್ತೀರ ಅಂದ್ರೆ ನಮ್ದು ಎಷ್ಟು ಅದೃಷ್ಟ ಇದ್ದಿರ್ಬೇಕು ರೀ ಗುರುಗಳ.
ಕರ್ಮಗಳೆಲ್ಲ ಮುಕ್ತಿಯಾಗಿದೆ ಅಮ್ಮ ತಾಯಿ ನಿಮ್ದು, ಯಾವುದೇ ಇಲ್ಲ.
ನೀವು ವಿಡಿಯೋದೊಳಗೆ ಹೇಳ್ತಿದ್ರಲ್ರಿ ಗುರುಗಳ, ನಿಮ್ಮ ಕರ್ಮ ಎಲ್ಲ ಮುಕ್ತಿ ಆಗ್ಬೇಕು, ಅವಾಗ ನಂಬರ್ ಸಿಗ್ತದೆ ಅಂತೇಳಿ. ಪಟ್ನೆ ನಿಮ್ಮ ನಂಬರ್ ಸಿಗೋಣ ನನ್ನ ಕರ್ಮ ಎಲ್ಲ ಹೋಯ್ತು ಅಂತ ಅನ್ಕೊಂಡೆ ರೀ ಗುರುಗಳ ನಾನು. ಇವತ್ತಂತೂ ಫುಲ್ ಒಟ್ಟು ಹೋಗೇ ಬಿಟ್ಟೈತ್ರಿ ಗುರುಗಳ.
ಹೌದಮ್ಮ. ಈ ತಾಯಿ ಯಾವ ಊರಮ್ಮ ನಿಮ್ದು?
ಬಿಜಾಪುರ ಡಿಸ್ಟಿಕ್ ರೀ ಗುರುಗಳ, ಇಂಡಿ ತಾಲೂಕು ತಾಂಬಾ ರೀ ಗುರುಗಳ.
ಬಿಜಾಪುರ ಡಿಸ್ಟಿಕ್ಕು, ಇಂಡಿ ತಾಲೂಕು.
ತಾಂಬಾ ಗುರುಗಳ.
ಹಾ,
ತಾಂಬಾ ತಾಂಬಾ ಗುರುಗಳ ರೀ.
ಸಾಂಬಾರನ?
ಸಾಂಬಾರಿ ಗುರುಗಳ.
ಓಕೆ ಅಮ್ಮ, ಓಕೆ ಅಮ್ಮ, ಒಳ್ಳೇದಾಗ್ಲಿ ತಾಯಿ. ತುಂಬಾ ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿದ್ದಕ್ಕೆ.
ಹ್ಞೂ ರೀ ಗುರುಗಳ.
ಮನೇಲಿ ಎಲ್ಲರೂ ಹೇಗಿದ್ದೀರಮ್ಮ? ಚೆನ್ನಾಗಿದ್ದೀರಾ ತಾಯಿ?
ಈಗೆಲ್ಲ ಸ್ವರ್ಗ ಥರ ಐತ್ರಿ ನಮ್ಮ ಮನೆ ರೀ ಗುರುಗಳ.
ಓಹೋ, ಮನೆಯೆಲ್ಲ ಸ್ವರ್ಗ ತರ ಇದೆ ಇವಾಗ.
ಸ್ವರ್ಗ ರೀ ಗುರುಗಳ.
ಅದಕ್ಕೆ ಒಳ್ಳೇದಾಗ್ಲಿ ತಾಯಿ, ತುಂಬಾ ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿದ್ದಕ್ಕೆ ನನಗೆ.
ಹ್ಞೂ ರೀ ಗುರುಗಳ. ನಾವು ರಾಯರಿಗೆ ನಮ್ಮ ಹೊಲದಲ್ಲೇ ಬೆಳ್ದಿದ್ದು ಹೂವು ಹಾಕಿ ಎಲ್ಲ ಹಾಕಿ ಇಲ್ಲಿದೆ ಪೂಜೆ ಮಾಡ್ತೇವೆ ರೀ ಗುರುಗಳ, ಯಾವುದೂ ಕೊಂಡ್ತರಲ್ಲ ರೀ.
ಹಾ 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 ಮಾಡಿ. ಅದಕ್ಕೋಸ್ಕರ ನಿಮ್ದು ಬೇಗ ಅನುಗ್ರಹ ಮಾಡಿದ್ದಾರೆ ರಾಯರು ನಿಮಗೆ.
ಹ್ಞೂ ರೀ ಗುರುಗಳ.
ಖಂಡಿತಮ್ಮ. ಹಾ, ತುಂಬಾ ಖುಷಿ ಆಯ್ತು.
ನನ್ನ ಮಗಳು 10 ವರ್ಷ ಕಷ್ಟಪಟ್ಟಾಳ ಅಂತೇಳಿ ಬೇಗ ಅನುಗ್ರಹ ಮಾಡ್ಯಾರ ರೀ ಗುರುಗಳ.
ಹೇಳಿ. 10 ವರ್ಷದ ಅಲ್ಲಮ್ಮ ತಾಯಿ, 10 ವರ್ಷದಿಂದ ಕಷ್ಟಪಟ್ಟಿದ್ದೀರಾ, ಅದಕ್ಕೆ ಇವಾಗ ಬೇಗ ಅನುಗ್ರಹ ಆಗಿದೆ ತಾಯಿ.
ಹ್ಞೂ ರೀ ಗುರುಗಳ.
ಅದಕ್ಕೆ ನೋಡಿ, 10 ವರ್ಷ ಕಷ್ಟಪಡೋದು ಅವಶ್ಯಕತೆ ಇರಲಿಲ್ಲ ತಾಯಿ.
ಹ್ಞೂ ರೀ.
ನೀವು ಅವಾಗಲೇ ರಾಯರನ್ನ ನಂಬಿ ಪೂಜೆ ಮಾಡಿದ್ರಿ, ಇವಾಗ ನೀವು ರಾಯರನ್ನ ನಂಬಿರೋದಲ್ವಾ?
ಹ್ಞೂ ರೀ. ಹ್ಞೂ ರೀ ಗುರುಗಳ. ಈಗ ಬರೀ ಒಂದು ತಿಂಗ್ಳು ಆಯ್ತು ರೀ ಗುರುಗಳ, ಒಂದು ತಿಂಗಳಿಲ್ಲ 2 ತಿಂಗ್ಳು ಆಯ್ತು ರೀ ಗುರುಗಳ.
2 ತಿಂಗಳ ನೋಡಮ್ಮ, 2 ತಿಂಗಳಲ್ಲೇ ನಿಮ್ಗೆ ಇಷ್ಟು ಅನುಗ್ರಹ ಮಾಡಿದ್ದಾರೆ. ಈ 10 ವರ್ಷ ಕಷ್ಟಪಟ್ಟಿದ್ದೀರಲ್ವಾ, ಈ 10 ವರ್ಷದಲ್ಲೇ 2 ತಿಂಗಳು ಅವಾಗಲೇ ನೀವು ಇಷ್ಟು ಕಷ್ಟಪಟ್ಟಿದ್ರೆ ಇದು ಯಾವುದು ನಿಮಗೆ ಆ ಕಷ್ಟವನ್ನೇ ಇರ್ತಿದ್ದಿಲ್ಲ ತಾಯಿ.
ಹ್ಞೂ ರೀ ಗುರುಗಳ. ಹ್ಞೂ ರೀ ಗುರುಗಳ. ಹ್ಞೂ ರೀ ಗುರುಗಳ.
10 ವರ್ಷದಿಂದ ಕಷ್ಟಪಟ್ಟಿರೋ ತಾಯಿ 2 ತಿಂಗಳಲ್ಲಿ ಅನುಗ್ರಹ ಆಗಿದೆ ಹಾಗಾದ್ರೆ ತಾಯಿ.
ಹ್ಞೂ ರೀ ಗುರು. ಹ್ಞೂ ರೀ ಗುರುಗಳ. ನಮಗೆ ಮಂತ್ರಾಲಯದ ಐತಿ, ಹಿಂಗೆ ಗುರುಗಳು ಐತಿ ಅಂತೇಳಿ ಗೊತ್ತೇ ಇದ್ದಿದ್ದಿಲ್ಲ ರೀ ಗುರುಗಳ ನಮಗೆ ರೀ.
ಹಾ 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 ಹಾ
ನಾವು ಸೌಮ್ಯ ಅಕ್ಕನ ವಿಡಿಯೋ ನೋಡ್ತಿದ್ದೀವಿ ರೀ, ಆಮೇಲೆ ನಿಮ್ಮ ವಿಡಿಯೋ ನೋಡಕತ್ತನ ನಮಗೆ ಗೊತ್ತಾಯ್ತು ರೀ ಗುರುಗಳ.
ಓಕೆ ಅಮ್ಮ, ಓಕೆ.
ನಾವು ಸುಮ್ಮ ಪೂಜೆ ಮಾಡ್ತಿದ್ದೇವೆ ರೀ ಗುರುಗಳ. ಯಾವ ರೀತಿ ಅದಕ್ಕೆ ನಿಯಮಗಳು ಇರ್ತಾವೆ ರೀ. ಈಗ ಯಾವುದೇ ಒಂದು ಶಾಲಿಗೆ ಹೋಗ್ಬೇಕಂದ್ರೆ ಅದಕ್ಕೆ ನಿಯಮಗಳು ಇರ್ತಾವೆ ರೀ. ಈಗ ಡಾಕ್ಟ್ರ್ ಹತ್ರ ಹೋಗ್ಬೇಕಂದ್ರೆ ಒಂದು ಕೋರ್ಸ್ ಇರ್ತೈತೆ ರೀ, ಇಷ್ಟು ತಿಂಗ್ಳು ಇಷ್ಟು ದಿನ ತೊಗೋಬೇಕು ಟ್ಯಾಬ್ಲೆಟ್ ಅಂತೇಳಿ ರೀ.
ಹೌದು,
ನಮ್ಗೆ ಪೂಜಾದ್ರ ಬಗ್ಗೆ ಮಾಹಿತಿನೇ ಇದ್ದಿದ್ದಿಲ್ಲ ರೀ ಗುರುಗಳ. ನೀವು ಹೇಳ್ಕೊಟ್ರಿ, ನಮಗೆ ಭಾಳ ಖುಷಿ ಆಯ್ತು ರೀ.
ಖಂಡಿತಮ್ಮ, ಖಂಡಿತ. ಇದು ಇವಾಗ ಎಷ್ಟು ನಿಮ್ದು ಏನು ಓದಿದ್ದೀರಾ ಇವಾಗ?
ನಾನು BA ಮುಗ್ದದ್ ರೀ ಗುರುಗಳ.
BA ಮುಗಿದಿದೆ. ಯಾವ ನೌಕರಿಗೆ ನೀವು ಟ್ರೈ ಮಾಡ್ತಾ ಇದ್ದೀರಾ ತಾಯಿ?
ನಾನು PSI ಮಾಡ್ಬೇಕು ಅನ್ಕೊಂಡೀನಿ ರೀ ಗುರುಗಳ. ಫಿಸಿಕಲ್ ಎಲ್ಲ ಆಗೈತೆ ರೀ ಗುರುಗಳ.
ಹಾ,
ಅದು ಈ ಎಕ್ಸಾಮ್ದೊಳಗೆ ಹೋಗಾತಿತ್ತು ರೀ ಗುರುಗಳ. ಫಸ್ಟ್ ಪೇಪರ್ ಚಲೋ ಆತಿತ್ತು ರೀ, ಸೆಕೆಂಡ್ ಪೇಪರ್ ಚಲೋ ಆತಿತ್ತಿಲ್ಲ ರೀ.
ಆಯ್ತಮ್ಮ, ಇನ್ನು ಚಿಂತೆ ಮಾಡಬೇಡಿ. ಇನ್ನು PSI ನಿಮಗೆ ಕಟ್ಟಿಟ್ಟ ಬುತ್ತಿ ಅಂದ್ಕೊಂಬಿಡಿ ಅಮ್ಮ ತಾಯಿ. ನೆಕ್ಸ್ಟ್ ಟೈಮ್ ನನಗೆ PSI ನನಗೆ ಜಾಬ್ ಆಗಿದೆ ಅಂತೇಳಿ ನಿಮ್ಮ ಕಡೆಯಿಂದ ನಿಮ್ಮ ಧ್ವನಿ ಮುಖಾಂತರ ನನಗೆ ಕರೆ ಬರಬೇಕಮ್ಮ.
ಹ್ಞೂ ರೀ ಗುರುಗಳ. ಹ್ಞೂ ರೀ ಗುರುಗಳ. ಫಸ್ಟಿಗೆ ನಿಮ್ಮ ಹತ್ರನೇ ಬರ್ತೀನಿ ರೀ ನಾನು.
ಈ ಸಲ ನಿಮಗೆ PSI job ಆಯಿತು ಅಂದರೆ ತಾಯಿ, ನನಗೆ ಅಲ್ಲಿ ರೊಟ್ಟಿ ಪಲ್ಯ ಕೊಡ್ಬೇಕಮ್ಮ ನೀವು.
ಹ್ಞೂ ರೀ. ಹ್ಞೂ ರೀ ಗುರುಗಳ.
ಊಟ ಮಾಡಿಸ್ತೀರಾ ನನಗೆ ರೊಟ್ಟಿ ಪಲ್ಯ?
ನಮ್ಮ ಮನೆಗೆ ಕರ್ಕೊಂಬರ್ತೇವೆ ರೀ ಗುರುಗಳ. ನಾವು ಫಸ್ಟ್ ನೋಡೋದೇ ನಿಮ್ಮನ್ನ, ರಾಘವೇಂದ್ರ ಸ್ವಾಮಿನ ಗುರುಗಳ ರೀ.
ಅಯ್ಯೋ, ದೊಡ್ಡ ಮಾತಮ್ಮ, ನನ್ನನ್ನು ಯಾಕಮ್ಮ ನೋಡ್ತೀರಾ? ಅಲ್ಲಿ ರಾಯರ್ನ ನೋಡಮ್ಮ, ರಾಯರ್ ಇದಾರಮ್ಮ. ರಾಯರ ಆಶೀರ್ವಾದನು ಪಡ್ಕೊಂಡ್ ಬರ್ಬೇಕು. ನಾವೆಲ್ಲ ಗೊಂಬೆ ಇಲ್ಲೇ, ನಮ್ದು ಯಾವ್ದು ಇಲ್ಲ, ಎಲ್ಲ ರಾಯರ ಪವಾಡಗಳು ಇವು. ಪವಾಡದಿಂದನೇ ಆಗ್ತಾ ಇರೋದು ನಿಮ್ಗೆಲ್ಲ ಅನುಗ್ರಹ ತಾಯಿ.
ನಿಮ್ಮ ಮುಖಾಂತರ ಆಗೈತ್ರಿ ಗುರುಗಳ ನಮ್ಗೆ. ಆ ಕಾಲ್ದಾಗ ರಾಯರ್ ಪವಾಡ ಮಾಡ್ಯಾರ್ರಿ, ಈ ಕಾಲ್ದಾಗ ನೀವು ಮಾಡಾತ್ತೀರಿ ಗುರುಗಳ.
ಓಹೋ, ದೊಡ್ಡ ಮಾತು ತಾಯಿ, ತುಂಬಾ ಖುಷಿ ಆಯ್ತಮ್ಮ.
ಹ್ಞೂ ರೀ.
ಇದೇ ರೀತಿಯಾಗಿ ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡ್ತಾ ಇರಿ, ನಿಮ್ಮ ಜೀವನನೇ ಒಂದು ದೊಡ್ಡ ಪವಾಡ ಆಗ್ಬಿಡುತ್ತೆ ತಾಯಿ. ಓಕೆನಮ್ಮ?
ಹ್ಞೂ ರೀ ಗುರುಗಳ. ಹ್ಞೂ ರೀ. ಸ್ವರ್ಗ ನಮ್ಗೆ ರಾಯರ ಬಂದು ನೆನ್ಸ್ಯಾರ್ರಿ ಗುರುಗಳ, ಸ್ವರ್ಗನೇ ಬಂದು ಇಳ್ದಂಗೆ ಆಗೈತ್ರಿ ನಮ್ಗೆ ಗುರುಗಳ.
ನೆಕ್ಸ್ಟ್ ನಿಮ್ಮ ಧ್ವನಿ ಮುಖ.
ಅವಾಗ ಎಲ್ಲ ಚಿಂತೆಗಳು ಇದ್ದು ರೀ ಗುರುಗಳ, ಈಗ ಏನು ಯಾವುದೇ ಚಿಂತೆ ಇಲ್ರಿ ಗುರುಗಳ ನಮ್ಗೆ ರೀ.
ಹಾ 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 ಅದಕ್ಕೆ ತಾಯಿ ಎಷ್ಟಮ್ಮ, ಒಂದ ಎರಡ, ನಿಮ್ಗೆ 4 ಪವಾಡ ಮಾಡಿದ್ದಾರೆ 2 ತಿಂಗಳಲ್ಲಿ.
ಹ್ಞೂ ರೀ ಗುರುಗಳ. ಅದು ಖುಷಿಗಾಗಿ ಇನ್ನೂ ಪವಾಡಗಳು ಗೊತ್ತು ನೆನಪು ಬರ್ಲಾಗ್ಯಾವ ರೀ ಗುರುಗಳ, ವೈಬ್ರೇಷನ್ ಅಲಾತೈತ್ರಿ ನಿಮ್ಮ ಫೋನ್ ಬಂದಿದ್ದು ನೋಡಿರಿ.
ಹಾ ಇಲ್ಲಮ್ಮ, ತುಂಬಾ ಖುಷಿ ಆಯ್ತು.
ಹ್ಞೂ ರೀ.
ಅದೇ ರೀತಿಯಾಗಿ ಭಕ್ತಿಯಿಂದ ಪೂಜೆ ಮಾಡಿ ತಾಯಿ.
ಹ್ಞೂ ರೀ ಗುರು.
ಒಳ್ಳೇದಾದ ಮೇಲೆ ನನಗೆ ಮತ್ತೆ ರಿಟರ್ನ್ ಕರೆ ಮುಖಾಂತರದಲ್ಲಿ ನೀವು ತಿಳಿಸ್ಬೇಕು ತಾಯಿ. ಓಕೆನಮ್ಮ?
ನೆನಪು ಹರಲ್ರಿ ಗುರುಗಳ ನಿಮ್ಗೆ ರೀ ನಾವು.
ಖಂಡಿತಮ್ಮ.
ಹ್ಞೂ ರೀ.
ಒಳ್ಳೇದಾಗ್ಲಿ ತಾಯಿ. ಇದೇ ರೀತಿಯಾಗಿ ಒಳ್ಳೇದಾಗ್ಲಿ ಅಂತ ಹೇಳಿ ರಾಯರ ಪಾದವನ್ನು ಹಿಡಿದು ನಾನು ಕೇಳುತ್ತಾ ಇದ್ದೀನಿ ತಾಯಿ. ನೀವೇನು ಅಂದುಕೊಂಡ ಕನಸು PSI ಆಗಬೇಕು ಅಂದುಕೊಂಡಿದ್ದೀರಲ್ವಾ, ಅದು ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳುತ್ತಾ ಇದ್ದೇನೆ.
ಹ್ಞೂ ರೀ. ಹ್ಞೂ
ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ಮ ಕುಟುಂಬದವರಿಗೆ ಒಳ್ಳೇದಾಗ್ಲಿ.
ಹ್ಞೂ ರೀ. ಹ್ಞೂ ರೀ ಗುರು.
ರಾಯರಿದ್ದಾರೆ ತಾಯಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ಹ್ಞೂ ರೀ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ತಾಯಿ.
ಹ್ಞೂ ರೀ ಗುರುಗಳ.
ಆ ಒಂದು PSI ನೌಕರಿ ಆಗಬೇಕು ತಂದೆ, ಅದಾದ ಮೇಲೆ ಅದೇ ಡ್ರೆಸ್ ಮುಖಾಂತರದಲ್ಲಿ ನಿಮ್ಮ ಸನ್ನಿಧಾನಕ್ಕೆ ಬಂದು ನಿಮ್ಮ ಆಶೀರ್ವಾದವನ್ನು ಪಡ್ಕೊಂಡು ಹೋಗ್ತಾರೆ ಆ ತಾಯಿ. ಅದಕ್ಕೆ ಅನುಗ್ರಹ ಮಾಡಬೇಕು ತಂದೆ ನೀವು ಅಂತ ಕೇಳಿಕೊಂಡು ಅದೇ ಮುಖಾಂತರದಲ್ಲಿ ಶಿವದೇವರ ಹತ್ರ ಹೋಗಿ ನಿಮ್ಗೆ ಒಳ್ಳೇದಾಗ್ಲಿ ತಾಯಿ. ಯಾರು ಕಷ್ಟದಲ್ಲಿದ್ದಾರೆ, ಯಾರು ಒಂದು ನೊಂದು ಬೆಂದು ಹೋಗಿರ್ತಾರೆ ಆ ನನ್ನ ತಾಯಿಂದಿರು, ಅವ್ರಿಗೆ ಮತ್ತು ಅವ್ರ ಮಕ್ಕಳ ಕೆಲಸದ ವಿಚಾರದಲ್ಲಿ ಆಗಲಿ, ಯಾರು ಒಂದು ಹಾಸ್ಪಿಟ್ಲಲ್ಲಿ ಒಂದು ಅನಾರೋಗ್ಯದಿಂದ ಬಳಲ್ತಾ ಇರ್ತಾರೆ, ಇವರೆಲ್ಲರಿಗೋಸ್ಕರನೂ ಇವತ್ತು ನಾನು ಕೇದಾರನಾಥಕ್ಕೆ ಹೋಗಿ ಆ ಶಿವದೇವರ ಹತ್ರ ದರ್ಶನವನ್ನು ಪಡೆದುಕೊಂಡು ಬಂದು, ಆ ರಾಯರ ದರ್ಶನವನ್ನು ಪಡೆದುಕೊಂಡು ಶಿವದೇವರ ಹತ್ರ ದರ್ಶನವನ್ನು ಪಡೆದುಕೊಂಡು ಬರುತ್ತೇನೆ ತಾಯಿ. ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೇದಾಗೇ ಆಗುತ್ತೆ, ಒಳ್ಳೆಯ ಕಾಲ ಬಂದೇ ಬರುತ್ತೆ. ಅದಕ್ಕೆ ತಾಳ್ಮೆ, ನಂಬಿಕೆ ಇವೆಲ್ಲವೂ ನಿಮ್ಮಲ್ಲಿರ್ಬೇಕು ಅಷ್ಟೇ ತಾಯಿ.
ಹ್ಞೂ ರೀ ಗುರುಗಳ, ನಮ್ದು ಎಷ್ಟು ಪುಣ್ಯ ನೋಡಿರಿ ಗುರುಗಳ, ನೀವು ಇವತ್ತೇ ಹೊಂಟೀರಿ, ಇವತ್ತೇ ಲೈನ್ ಸಿಕ್ತ್ರಿ ನಮಗೆ ರೀ.
ಇನ್ನೂ ಇಲ್ಲ, ಇನ್ನೂ ಹೊಂಟಿಲ್ಲ. 28ನೇ ತಾರೀಕಿಗೆ ಹೋಗ್ತಾ ಇರೋದಮ್ಮ. ಅಲ್ಲ, ನಾನು ಹೋಗ್ತಾ ಇರೋದು ಹೌದಮ್ಮ, ಅವತ್ತೇ ರಾಯರದು 28ನೇ ತಾರೀಕಿಂದ 6ನೇ ತಾರೀಕಿನವರೆಗೂ ಇದೆ ತಾಯಿ.
ಅವತ್ತೇ ನನ್ನ ಹುಟ್ಟಿದ ಹಬ್ಬ ಅದ ರೀ ಗುರುಗಳ. ಹ್ಞೂ ರೀ ಗುರುಗಳ.
ಅದಕ್ಕೆ ತಾಯಿ, ಓಕೆನಮ್ಮ?
ಹ್ಞೂ ರೀ ಗುರುಗಳ. ಇದು ನನ್ನ ಮಗನಿಗೆ ನಾಳೆ ದವಾಖಾನಿಗೆ ಒಯ್ಬೇಕಲ್ಲ ರೀ ಗುರುಗಳ, ಒಯ್ಲೇ ಬ್ಯಾಡ್ರಿ ಗುರುಗಳ.
ಏನಮ್ಮ?
ದವಾಖಾನಿಗೆ ಒಯ್ಬೇಕಲ್ಲ ರೀ ಗುರುಗಳ ನನ್ನ ಮಗನಿಗೆ ರೀ. ಅದು ಸ್ವಲ್ಪ ದೂರಿಂದ ಕಿವಿ ಕೇಳಿಸಲ್ಲ, ಸಮೀಪ ಎಲ್ಲ ಕೇಳಿಸ್ತದೆ ರೀ ಗುರುಗಳ, ದೂರಿಂದ ಸ್ವಲ್ಪ ಒದರಿದ್ರೆ ಕೇಳಿಸಲ್ಲ ರೀ ಗುರುಗಳ.
ಹ್ಮ್ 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 ನೋಡಮ್ಮ, ನೀವು ಹಾಸ್ಪಿಟ್ಲಿಗೆ ಹೋಗಿ ಬನ್ನಿ, ಅಲ್ಲಿ ರಾಯರು ಅನುಗ್ರಹ ಮಾಡ್ತಾರೆ ತಾಯಿ.
ಹ್ಞೂ ರೀ.
ರಾಯರು ಆಶೀರ್ವಾದ ಮಾಡ್ತಾರೆ.
ಹ್ಞೂ ರೀ. ಹ್ಞೂ ರೀ.
ಯಾಕಂದ್ರೆ ಅದಕ್ಕೆ ಆದಂತ ಒಂದು ವೈದ್ಯರು ಇರ್ತಾರಲ್ಲಮ್ಮ, ಅವರು ಇಲ್ಲಿ ನನ್ನ ಕಂದ ಬರ್ತಾ ಇದ್ದಾರೆ, ನನ್ನ ಮೊಮ್ಮಗ ಬರ್ತಾ ಇದ್ದಾನೆ, ಅವನಿಗೆ ಅನುಗ್ರಹ ಮಾಡು ಅಂತ ಹೇಳಿ ರಾಯರು ಅವ್ರಿಗೆ ವೈದ್ಯರಿಗೆ ಆಶೀರ್ವಾದ ಮಾಡ್ತಾರೆ, ನಿಮ್ಮ ಮಗನಿಗೂ ಆಶೀರ್ವಾದ ಮಾಡ್ತಾರೆ.
ಹ್ಞೂ ರೀ. ಹ್ಞೂ
ಅವಾಗ ಬೇಗ ಗುಣಮುಖವಾಗುತ್ತೆ ತಾಯಿ.
ಹ್ಞೂ ರೀ ಗುರುಗಳ.
ಖಂಡಿತ ನಿಮ್ಮ ಪ್ರಯತ್ನ ಪಡ್ತಾ ಇರಿ, ಆದ್ರೆ ಫಲ ಕೊಡೋದು ಗುರು ರಾಘವೇಂದ್ರ ಸ್ವಾಮಿಯವರು. ಫಲ ಕೊಟ್ಟೇ ಕೊಡ್ತಾರೆ. ನೀವು ಮನುಷ್ಯರ ಪಾದ ಹಿಡಿದಿಲ್ಲ, ರಾಯರ ಪಾದ ಹಿಡಿದಿದ್ದೀರಾ.
ಹ್ಞೂ ರೀ ಗುರುಗಳ, ನಮ್ಗೆ ಇಲ್ಲಿ ಏನು ಯಾವುದೇ ಸಮಸ್ಯೆ ಇಲ್ರಿ ಗುರುಗಳ. ನಮ್ಮ ಮಗ್ಳಿಗೆ ಇದ್ರಿ ಗುರುಗಳ, ಆದ್ರೆ ಏನು ಪ್ರಾಬ್ಲಮ್ ಇಲ್ರಿ ಗುರುಗಳ. ಎಲ್ಲ ರಾಯರ್ ಬಂದು ಕೂತಾರ್ರಿ, ನಮ್ಗೆ ಯಾವ್ದು ಸಮಸ್ಯೆ ಇಲ್ರಿ. ಎಲ್ಲ ಬಂದು ಚೀಟಿ ಎಲ್ಲ ಚಿಪಾಟಿ ಎಲ್ಲ ಬಂದು ಬೀಳ್ತಿದ್ರಿ ಗುರುಗಳ. ಈಗ ಏನೇನು ಬೀಳಲ್ರಿ ಗುರುಗಳ.
ಖಂಡಿತಮ್ಮ, ಖಂಡಿತ. ತುಂಬಾ ಖುಷಿ ಆಯ್ತು. ಎಷ್ಟೋ ಜನ ಪಾಪ ತಾಯಿಂದ್ರು ಫೋನ್ ಮಾಡ್ತಾ ಇದಾರೆ, ಅವ್ರಿಗೂ ಒಂದೆರಡು ಮಾತು ಮಾತಾಡೋಣಮ್ಮ ಅವ್ರ ಹತ್ರನು.
ಹ್ಞೂ ರೀ ಗುರುಗಳ. ಮತ್ತೆ ಇನ್ನೊಂದ್ರಿ ಗುರುಗಳ, ನಮ್ಮ ಊರಿನಾಗ ಕೂತ್ರೆ ಹೋಗಿ ಮಂತ್ರಾಲಯಕ್ಕೆ ಹೋಗಿ ಬಸ್ ಇಳಿಸ್ತದ್ರಿ ಗುರುಗಳ, ಡೈರೆಕ್ಟ್ ರೀ ನಮ್ಮ ಊರಿಂದ ರೀ.
ಏನಮ್ಮ?
ನಮ್ಮ ಊರ್ದಾಗ ನಾವು ಬಸ್ಸಿಗೆ ಕೂತಿದ್ದೇವೆ ಅಂದ್ರೆ ಮಂತ್ರಾಲಯಕ್ಕೆ ಹೋಗಿ ಇಳಿತೇವ್ರಿ ಗುರುಗಳ ರೀ.
Okay okay okay.
ಬಸ್ಸಿನ ಅನುಕೂಲ ಭಾಳ ಐತ್ರಿ ಗುರುಗಳ ನಮಗೆ.
ಹೋಗಿ ಬನ್ನಿ ನೀವು ರಾಯರ ಮಠಕ್ಕೆ. ಅದು ನಿಮ್ಮ ಮನೆ, ಅದು ನಿಮ್ಮ ತವರ ಮನೆ ಅದು. ನಿಮ್ಗೆ ಯಾರು ಬೇಡ ಅನ್ನೋದಿಲ್ಲ. ನನ್ನ ಮಗಳು ಬಂದ್ಲು ಅಂತಂದು ಸ್ವೀಕರಿಸ್ಕೊಂತಾರೆ ರಾಯರು.
ಹ್ಞೂ ರೀ ಗುರುಗಳ.
ಹೋಗಿ ಬನ್ನಿ ಅಮ್ಮ.
ನಮ್ಮ ಮಾಮ ಬರ್ಲಿಲ್ಲ ಅಂದ್ರೆ ನಾ ಅಲ್ಲೇ ಮಠದಾಗೆ ಇರ್ಬೇಕು ಅನ್ಕೊಂಡಿದ್ದೆ ರೀ ಗುರುಗಳ.
ಮಾಮನೂ ಬಂದಿದ್ದಾರೆ ಅಲ್ವಾ? ಮಾಮ ಅಂದ್ರೆ ಯಜಮಾನ್ರು ತಾನೇ?
ಹ್ಞೂ ರೀ ಗುರುಗಳ.
ಮಾಮ ಅಂದ್ರೆ ಯಜಮಾನ್ರು, ಮಾಮನೂ ಬಂದಿದ್ದಾರೆ. ಇವಾಗ ಯಜಮಾನ್ರ ಒಟ್ಟಿಗೆ ಅನ್ಯೋನ್ಯತವಾಗಿ ಖುಷಿಯಾಗಿದ್ದೀರಲ್ವಾ? ಇಷ್ಟು ಸಾಕು ತಾಯಿ. ಇದು 100 ವರ್ಷ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಲಿ ರಾಯರು ನಿಮಗೆ.
ಹ್ಞೂ ರೀ ಗುರುಗಳ. ನಾವು PSI ಆಯ್ತಂದ್ರೆ ನಾ 3 ದಿನ ಅಲ್ಲೇ ಸೇವೆ ಮಾಡ್ತೇನೆ ರೀ ಗುರುಗಳ, ಅದೇ ಡ್ರೆಸ್ನಲ್ಲಿ.
ಖಂಡಿತಮ್ಮ, PSI ನಿಮಗೆ ಈ ಸಲ ಕಟ್ಟಿಟ್ಟ ಬುತ್ತಿ ಅಂತ ಅಂದ್ಕೊಳ್ಳಿ ನೀವು. ಹಾ, PSI ನೌಕರಿ ಹಾಗೇ ಆಗುತ್ತೆ ನಿಮಗೆ.
ಹ್ಞೂ ರೀ ಗುರು.
ಓಕೆ, ನೀವು ಯಾಕಂದ್ರೆ ಮನುಷ್ಯರ ಪಾದ ಹಿಡಿದಿಲ್ಲ, ರಾಯರ ಪಾದ ಹಿಡಿದಿದ್ದೀರಾ.
ಹ್ಞೂ ರೀ ಗುರು.
ಆಗುತ್ತೆ ತಾಯಿ. ಹಾ, ತುಂಬಾ ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿದ್ದಕ್ಕೆ. ಇದೇ ರೀತಿಯಾಗಿ ಗುರು ರಾಘವೇಂದ್ರ ಸ್ವಾಮಿಯವರು ನಿಮ್ಗೆ ಅನುಗ್ರಹ ಮಾಡ್ತಾನೆ ಇರ್ತಾರೆ. ನೀವು ರಾಯರನ್ನ ಪೂಜೆ ಮಾಡ್ತಾನೆ ಇರಬೇಕು ತಾಯಿ. ಓಕೆನಮ್ಮ?
ಹ್ಞೂ ರೀ ಗುರು. ಹ್ಞೂ ರೀ ಗುರು.
ಓಕೆ ಅಮ್ಮ, ಶುಭವಾಗ್ಲಿ ತಾಯಿ.
ನಮಸ್ತೆ.